ಪರಂ ಭೂಯಃ ಪ್ರವಕ್ಷ್ಯಾಮಿ ಜ್ಞಾನಾನಾಂ ಜ್ಞಾನಮುತ್ತಮಂ ಯಜ್ಞಾತ್ವಾ ಮುನಯಃ ಸರ್ವೇ ಪರಾಂ ಸಿದ್ಧಿಮಿತೋ ಗತಾಃ. ಆ ಆ ಯಾವ ಜ್ಞಾನಾರ್ಜನೆಯಿಂದ ಋಷಿಮುನಿಗಳು ಮೋಕ್ಷವನ್ನು ಹೊಂದಿದರೋ ಅಂಥ ಮಹತ್ತರವಾದ ಜ್ಞಾನವನ್ನು ಈಗ ನಿನಗೆ ಉಪದೇಶಿಸುತ್ತಿದ್ದೇನೆ. ಸರ್ವಯೋನಿಷು ಕೌಂತೇಯ ಮೂರ್ತಯಃ ಸಂಭವಂತಿ ಯಾಃ ತಾಸಾಂ ಬ್ರಹ್ಮ ಮಹದ್ಯೋನಿಃ ಅಹಂ ಬೀಜಃ ಪ್ರದಃ ಪಿತಾ. ಆ ಅರ್ಜುನ, ಸೃಷ್ಟಿಯಲ್ಲಿ ಜನ್ಮಿಸುವ ಸಕಲ ಚರಾಚರ ಜೀವಿಗಳಿಗೆ ಪ್ರಕೃತಿಯು ತಾಯಿಯ ಹಾಗೆ, ನಾನು ತಂದೆಯಂತೆ. ತತ್ರ ಸತ್ವಂ ನಿರ್ಮಲತ್ವಾತ್ ಪ್ರಕಾಶಕಮನಾಮಯಂ ಸುಖಸಂಗೇನ ಬಧ್ನಾತಿ ಜ್ಞಾನಸಂಗೇನ ಚಾನಘ. ಹೇ ಪಾಪರಹಿತನೇ, ತ್ರಿಗುಣಗಳಲ್ಲಿಯ ಸತ್ವಗುಣವನ್ನು ನಿರ್ಮಲವನ್ನಾಗಿಸಿ ಸುಖಜ್ಞಾನಾಭಿಲಾಷೆಯಿಂದ ಆತ್ಮವನ್ನು ದೇಹದಲ್ಲಿ ಬಂಧಿಸುತ್ತದೆ. ರಜೋ ರಾಗಾತ್ಮಕಂ ವಿದ್ಧಿ ತೃಷ್ಣಾಸಂಗ ಸಮುದ್ಭವಂ ತನ್ನಿಬಧ್ನಾತಿ ಕೌಂತೇಯ ಕರ್ಮಸಂಗೇನ ದೇಹಿನಂ.
ಓ ಕೌಂತೇಯ, ರಜೋಗುಣವು ಕಾಮಾಭಿಲಾಷೆಯಿಂದ ಅಭಿಮಾನವನ್ನು ಅನುರಾಗವನ್ನು ಹುಟ್ಟಿಸಿ ಆತ್ಮವನ್ನು ಬಂಧಿಸುತ್ತದೆ. ತಮಸ್ತ್ವಜ್ಞಾನಜಂ ವಿದ್ಧಿ ಮೋಹನಂ ಸರ್ವದೇಹಿನಾಂ ಪ್ರಮಾದಾಲಸ್ಯ ನಿದ್ರಾಭಿಃ ತನ್ನಿಬಧ್ನಾತಿ ಭಾರತ. ಹೇ ಭಾರತ, ಅಜ್ಞಾನದಿಂದ ಹುಟ್ಟಿದುದು ತಮೋಗುಣವು. ಅದು ಸರ್ವಪ್ರಾಣಿಗಳನ್ನು ಮೋಹಕ್ಕೆ ಒಳಪಡಿಸುವುದು. ಇದರಿಂದ ಮನುಷ್ಯನು ಆಲಸ್ಯ, ನಿದ್ರಾ, ಪ್ರಮಾದಗಳಿಗೆ ಒಳಗಾಗುವನು. ಮಾನಾಪಮಾನಯೋ ತುಲ್ಯಸ್ತು ತುಲ್ಯೋ ಮಿತ್ರಾರಿಪಕ್ಷಯೋ ಸರ್ವಾರಂಭ ಪರಿತ್ಯಾಗಿ ಗುಣಾತೀತಃ ಸ ಉಚ್ಯತೆ. ಮಾನ ಅವಮಾನಗಳಲ್ಲಿ, ಶತ್ರುಮಿತ್ರರಲ್ಲಿ ಸಮಬುದ್ಧಿಯುಳ್ಳವನನ್ನು ತ್ರಿಗುಣಾತೀತನೆಂದು ಕರೆಯುವರು. ಊರ್ಧ್ವಮೂಲಮಧಃಶಾಖಂ ಅಶ್ವತ್ಥಂ ಪ್ರಾಹುರವ್ಯಯಂ ಛಂದಾಂಸಿ ಯಸ್ಯ ಪರ್ಣಾನಿ ಯಸ್ತಂ ವೇದ ಸ ವೇದವಿತ್. ಆ ಬ್ರಹ್ಮವೇ ಮೂಲವಾಗಿ ನಿಕೃಷ್ಟವಾದ ಅಹಂಕಾರವು ಕೊಂಬೆಯಾಗಿರುವ ಅಶ್ವತ್ಥ ವೃಕ್ಷವು ಅನಾದಿಯಾಗಿದೆ. ಅಂಥ ಸಂಸಾರ ವೃಕ್ಷಕ್ಕೆ ವೇದಗಳು ಎಲೆಗಳಂತೆ. ಅಂಥ ಸಂಸಾರ ರೂಪಿ ವೃಕ್ಷವನ್ನು ತಿಳಿದವನು ವೇದಾರ್ಥಸಾರವನ್ನು ತಿಳಿದವನು.
ನಿರ್ಮಾಣ ಮೋಹ ಜಿತ ಸಂಗ ದೋಷ ಅಧ್ಯಾತ್ಮ ನಿತ್ಯ ವಿನಿವೃತ್ತಿ ಕಾಮಾಃ ದ್ವಂದ್ವೈರ್ವಿಮುಕ್ತಾಃ ಸುಖ ದುಃಖ ಸಂಜ್ಞೈಃ ಗಚ್ಚಂತ ಮೂಢಾಃ ಪದಂ ಅವ್ಯಯಂ ತತ್. ಮಾನಾದಿ ಮೋಹಗಳಿಂದ ನಾಶವಾಗಿರುವ ಆಸಕ್ತಿ ಭಾವವನ್ನು ಜಯಿಸಿದ ಪರಬ್ರಹ್ಮಸ್ವರೂಪದಲ್ಲಿಯೇ ನಿತ್ಯಸ್ಥಿತಿಯಿಂದ ಹಾಗೂ ಕಾಮನೆಗಳು ಪೂರ್ಣವಾಗಿ ನಾಶವಾಗಿ ಸುಖ ದುಃಖಗಳೆಂಬಂತಹ ದ್ವಂದ್ವಗಳಿಂದ ವಿಮುಕ್ತವಾದ ಜ್ಞಾನಿಯು ಅವಿನಾಶಿಯಾದಂತಹ ಪರಮಪದವನ್ನು ಪಡೆಯುತ್ತಾನೆ. ನ ತದ್ಭಾಸಯತೆ ಸೂರ್ಯೋ ನ ಶಶಾಂಕೋ ನ ಪಾವಕಃ ಯದ್ಗತ್ವಾ ನ ನಿವರ್ತಂತೆ ತದ್ಧಾಮ ಪರಮಂ ಮಮ. ಪುನರಾವೃತ್ತಿರಹಿತವಾದ ಮೋಕ್ಷ ಪದವು ಸೂರ್ಯಚಂದ್ರಾಗ್ನಿಗಳಿಗೆ ಅತೀತವಾದ ಪದವು, ನನ್ನ ಪರಮಧಾಮವು. ಅಹಂ ವೈಶ್ವಾನರೋ ಭೂತ್ವಾ ಪ್ರಾಣಿನಾಂ ದೇಹಮಾಶ್ರಿತಃ ಪ್ರಾಣಾಪಾನ ಸಮಾಯುಕ್ತಃ ಪಚಾಮ್ಯನ್ನಂ ಚತುರ್ವಿಧಂ. ದೇಹದಲ್ಲಿ ಜಠರಾಗ್ನಿ ಸ್ವರೂಪನಾಗಿ ಅವರು ಭುಂಜಿಸುವ ಭಕ್ಷ್ಯ, ಭೋಜ್ಯ, ದ್ರವ ಮತ್ತು ಲೇಹ ಪದಾರ್ಥಗಳನ್ನು ಜೀರ್ಣ ಮಾಡುತ್ತಿದ್ದೇನೆ.
ತೇಜಕ್ಷಮಾ ಧೃತಿಶೌಚೋ ಅದ್ರೋಹೋ ನಾತಿಮಾನಿತ ಭವಂತಿ ಸಂಪದಂ ದೈವೀಂ ಅಭಿಜಾತಸ್ಯ ಭಾರತ. ದಂಭೋ ದರ್ಪೋ ಅಭಿಮಾನಶ್ಚ ಕ್ರೋಧಃ ಪಾರುಷ್ಯಮೇವ ಚ ಅಜ್ಞಾನಂಚಾಭಿಜಾತಸ್ಯ ಪಾರ್ಥ ಸಂಪದಮಾಸುರೀಂ. ಪಾರ್ಥ, ಸಾಹಸ, ಧೈರ್ಯ, ಸಹನೆ, ಶುದ್ಧಿ, ಪರರ ಮನನೋಯಿಸದಿರುವಿಕೆ, ಕಠಿಣವಾಗಿ ಮಾತನಾಡದಿರುವುದು, ಕ್ರೋಧರಹಿತನಾಗಿರುವುದು ಮೊದಲಾದ ಗುಣಗಳು ದೈವಾಂಶ ಸಂಭೂತನ ಲಕ್ಷಣಗಳು. ಹಾಗೆಯೇ ಗರ್ವ, ಜಂಭ, ಅಹಂಕಾರ, ಕ್ರೋಧ, ಕಠಿಣವಾಗಿ ಮಾತನಾಡುವುದು, ಹಿಂಸಿಸುವುದು ಮೊದಲಾದ ಗುಣಗಳು ರಾಕ್ಷಸಾಂಶ ಸಂಭೂತನ ಲಕ್ಷಣಗಳು. ತ್ರಿವಿಧಂ ನರಕಸ್ಯೇದಂ ದ್ವಾರಂ ನಾಶನಮಾತ್ಮನಃ ಕಾಮಕ್ರೋಧಸ್ತಥಾ ಲೋಭಃ ತಸ್ಮಾತೇತತ್ರಯಂ ತ್ಯಜೇತ್. ಕಾಮಕ್ರೋಧಲೋಭಾದಿಗಳು ಆತ್ಮವನ್ನು ತೃಷಗೊಳಿಸುತ್ತವೆ. ಅವು ನರಕ ಪ್ರಾಪ್ತಿಗೆ ಕಾರಣವಾದ್ದರಿಂದ ಅವುಗಳನ್ನು ತ್ಯಜಿಸಬೇಕು. ಯಶಾಸ್ತ್ರಮಿಧಿಮುತ್ಸೃಜ್ಯ ವರ್ತತೆ ಕಾಮಕಾರತಃ ನ ಸ ಸಿದ್ಧಿಮವಾಪ್ನೋತಿ ನ ಸುಖಂ ನ ಪರಾಂಗತಿಂ. ಶಾಸ್ತ್ರವಿಧಿಗಳನ್ನು ಆಚರಿಸದೆ ಸ್ವೇಚ್ಛಾ ಮಾರ್ಗವನ್ನು ಅನುಸರಿಸಿದರೆ ಸುಖವನ್ನು ಹೊಂದುವುದಿಲ್ಲ ಮತ್ತು ಪರಮಪದವಿಗೂ ಅರ್ಹನಾಗುವುದಿಲ್ಲ.
ತ್ರಿವಿಧಾ ಭವತಿ ಶ್ರದ್ಧಾ ದೇಹಿನಾಂ ಸಾ ಸ್ವಭಾವಜ ಸಾತ್ವಿಕೀ ರಾಜಸೀ ಚೈವ ತಾಮಸೀ ಚೇತಿ ತಾಂ ಶೃಣು. ಆ ಜೀವಿಗಳಲ್ಲಿರುವ ಶ್ರದ್ಧೆ ಪೂರ್ವಜನ್ಮ ವಾಸನೆಯಿಂದ ಪ್ರಾಪ್ತವು. ಅದು ಸಾತ್ವಿಕಿ, ರಾಜಸ ಮತ್ತು ತಾಮಸ ಎಂದು ಮೂರು ಬಗೆ. ಯಜಂತೆ ಸಾತ್ವಿಕಾ ದೇವಾನ್ ಯಕ್ಷರಕ್ಷಾಂಸಿ ರಾಜಸಾಃ ಪ್ರೇತಾನ್ ಭೂತಗಣಾಂಶ್ಚಾನ್ಯೇ ಯಜಂತೆ ತಾಮಸಾ ಜನಾಃ. ಸತ್ವಗುಣದವರು ದೇವತೆಗಳನ್ನು, ರಾಜಸ ಗುಣದವರು ಯಕ್ಷರಾಕ್ಷಸರನ್ನು, ತಾಮಸ ಗುಣದವರು ಭೂತ ಪ್ರೇತಗಣಗಳನ್ನು ಶ್ರದ್ಧಾಭಕ್ತಿಯಿಂದ ಪೂಜಿಸುವರು. ಅನುದ್ವೇಗಕರಂ ವಾಕ್ಯಂ ಸತ್ಯಂ ಪ್ರಿಯಹಿತಂ ಚ ಯತ್ ಸ್ವಾಧ್ಯಾಯಾಭ್ಯಸನಂಚೈವ ವಾಂಗ್ಮಯಂ ತಪ ಉಚ್ಯತೆ. ಉದ್ವೇಗಕಾರಕ ಮಾತುಗಳಾಡದಿರುವುದು, ಪ್ರೀತಿ, ಸತ್ಯ, ಹಿತ ನುಡಿಯುವುದು ಮತ್ತು ವೇದಾಧ್ಯಯನ ಇವು ವಾಂಗ್ಮಯ ತಪಸ್ಸು ಎಂದು ಹೇಳುತ್ತಾರೆ. ಕಾಮ್ಯಾನಾಂ ಕರ್ಮಣಾಂ ನ್ಯಾಸಂ ಸನ್ಯಾಸಂ ಕವಯೋ ವಿದುಃ ಸರ್ವಕರ್ಮ ಫಲತ್ಯಾಗಂ ಪ್ರಾಹುಸ್ತ್ಯಾಗಂ ವಿಚಕ್ಷಣಾಃ. ಅಗ್ನಿಹೋತ್ರಾದಿ ಕರ್ಮಗಳನ್ನು ಆಚರಿಸದಿರುವುದು ಸನ್ಯಾಸವೆಂತಲೂ, ಕರ್ಮಫಲವನ್ನು ಈಶ್ವರನಿಗೆ ಅರ್ಪಿಸುವುದು ತ್ಯಾಗವೆಂದು ದೊಡ್ಡವರು ಹೇಳುತ್ತಾರೆ.
ಅನಿಷ್ಟಮಿಷ್ಟಂ ಮಿಶ್ರಂಚ ತ್ರಿವಿಧಂ ಕರ್ಮಣಃ ಫಲಂ ಭವತ್ಯತ್ಯಾಗಿನಾಂ ಪ್ರೇತ್ಯ ನತು ಸನ್ಯಾಸಿನಾಂ ಕ್ವಚಿತ್. ಕರ್ಮಫಲಗಳಲ್ಲಿ ಪ್ರಿಯ, ಅಪ್ರಿಯ ಹಾಗೂ ಪ್ರಿಯಾಪ್ರಿಯ ಎಂದು ಮೂರು ವಿಧ. ಆ ಫಲವನ್ನು ಬಯಸುವವರು ಜನ್ಮಾಂತರದಲ್ಲಿ ಹೊಂದುತ್ತಾರೆ, ಬಯಸದವರು ಎಂದೂ ಹೊಂದುವುದಿಲ್ಲ. ಪ್ರವೃತ್ತಿಂಚ ನಿವೃತ್ತಿಂಚ ಕಾರ್ಯಾಕಾರ್ಯೇ ಭಯಾಭಯೇ ಬಂಧಂ ಮೋಕ್ಷಂಚ ಯಾ ವೇತ್ತಿ ಬುದ್ಧಿ ಸಾ ಪಾರ್ಥ ಸಾತ್ವಿಕೀ. ಅರ್ಜುನ, ಕರ್ಮಮೋಕ್ಷ ಮಾರ್ಗದಲ್ಲಿ, ಕರ್ತವ್ಯದಲ್ಲಿ, ಭಯಾಭಯದಲ್ಲಿ, ಬಂಧ ಮೋಕ್ಷದಲ್ಲಿ ಯಾವ ಜ್ಞಾನ ಉಂಟಾಗುತ್ತದೋ ಅದು ಸತ್ವಗುಣದಿಂದ ಸಮುದ್ಭವವಾಗಿದೆ ಎಂದು ತಿಳಿಯಬೇಕು. ಸಹಜ ಕರ್ಮ ಕೌಂತೇಯ ಸದೋಷಮಪಿ ನ ತ್ಯಜೇತ್ ಸರ್ವಾರಂಭಾ ಹಿ ದೋಷೇಣ ಧೂಮೇನಾಗ್ನಿರಿವಾವೃತಾಃ. ಹೇ ಕುಂತಿಪುತ್ರನೇ, ದೋಷಯುಕ್ತವೆನಿಸದಾಗ್ಯೂ ಕೂಡ ಸ್ವಾಭಾವಿಕ ಕರ್ಮವನ್ನು ಬಿಡಬಾರದು. ಏಕೆಂದರೆ ಅಗ್ನಿಯಲ್ಲಿ ಹೊಗೆಯಿರುವಂತೆ ಎಲ್ಲ ಕರ್ಮಗಳು ಒಂದಲ್ಲ ಒಂದು ರೀತಿಯಲ್ಲಿ ದೋಷಯುಕ್ತವಾಗಿಯೇ ಇರುತ್ತವೆ. ಈಶ್ವರ ಸರ್ವಭೂತಾನಾಂ ಹೃದ್ದೇಶೇ ಅರ್ಜುನ ತಿಷ್ಠತಿ ಭ್ರಾಮಯನ್ ಸರ್ವಭೂತಾನಿ ಯಂತ್ರಾರೂಢಾನಿ ಮಾಯಯಾ.
ಈಶ್ವರನು ಎಲ್ಲ ಪ್ರಾಣಿಗಳ ನಿಯಾಮಕನಾಗಿ, ಸಕಲ ಪ್ರಾಣಿಗಳಲ್ಲಿ ನೆಲೆಸಿದವನಾಗಿ, ಸೂತ್ರಧಾರನು ಬೊಂಬೆಗಳನ್ನು ಆಡಿಸುವಂತೆ ಪ್ರಾಣಿಗಳಲ್ಲಿ ಭ್ರಮೆ ಹುಟ್ಟಿಸುತ್ತಿದ್ದಾನೆ. ಸರ್ವಧರ್ಮಾನ್ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ ಅಹಂ ತ್ವಾ ಸರ್ವಪಾಪೇಭ್ಯೋ ಮೋಕ್ಷಯಿಷ್ಯಾಮಿ ಮಾ ಶುಚಃ. ಆ ಸರ್ವಕರ್ಮಗಳನ್ನು ನನಗರ್ಪಿಸಿ ನನ್ನಲ್ಲಿ ಶರಣು ಬಂದರೆ ನಿನ್ನನ್ನು ಎಲ್ಲ ಪಾಪಗಳಿಂದ ವಿಮುಕ್ತಗೊಳಿಸುವೆ, ಚಿಂತಿಸಬೇಡ. ಯಯಿದಂ ಪರಮಂ ಗುಹ್ಯಂ ಮದ್ಭಕ್ತೇಷ್ವಭಿಧಾಸ್ಯತಿ ಭಕ್ತಿಂ ಮಯಿ ಪರಾಂ ಕೃತ್ವಾ ಮಾಮೇ ವೈಷ್ಯತ್ಯ ಸಂಶಯಃ. ಯಾವನು ಈ ಪರಮರಹಸ್ಯವಾದ ಪರಮ ಉತ್ಕೃಷ್ಟವಾದ ಈ ಗೀತಾಶಾಸ್ತ್ರವನ್ನು ನನ್ನ ಭಕ್ತರಿಗೆ ಉಪದೇಶ ಮಾಡುತ್ತಿದ್ದಾನೋ ಅವನು ಮುಕ್ತಿಗೆ ಅರ್ಹನು. ಕಚ್ಚಿದೇತಶ್ರುತಂ ಪಾರ್ಥ ತ್ವಯೈಕಾಗ್ರೇಣ ಚೇತಸಾ ಕಚ್ಚಿತ ಜ್ಞಾನ ಸಮ್ಮೋಹಃ ಪ್ರಣಷ್ಟಸ್ತೆ ಧನಂಜಯ. ಧನಂಜಯ, ಪರಮರಹಸ್ಯವಾದ ಈ ಗೀತಾಶಾಸ್ತ್ರವನ್ನು ಚೆನ್ನಾಗಿ ಕೇಳಿದೆಯಾ? ಅಜ್ಞಾನದಿಂದ ಕೂಡಿದ ನಿನ್ನ ಅವಿವೇಕವು ತೊಲಗಿದೆ. ಕೃಷ್ಣ, ನಷ್ಟೋ ಮೋಹಃ ಸ್ಮೃತಿರ್ಲಬ್ಧಾ ತ್ವತ್ಪ್ರಸಾದಾನ್ಮಯಾಚ್ಯುತ ಸ್ಥಿತೋಸ್ಮಿ ಗತ ಸಂದೇಹಃ ಕರಿಷ್ಯೆ ವಚನಂತವ. ಆ ಅಚ್ಯುತ, ನನ್ನ ಅವಿವೇಕವು ನಿನ್ನ ದಯೆಯಿಂದ ದೂರವಾಯಿತು. ನನಗೆ ಸುಜ್ಞಾನವು ಲಭಿಸಿತು. ನನ್ನಲ್ಲಿ ಮೂಡಿದ್ದ ಸಂದೇಹಗಳೆಲ್ಲವೂ ದೂರಾದವು. ನಿನ್ನ ಆಜ್ಞೆಯನ್ನು ಶಿರಸಾ ಪಾಲಿಸುವೆನು. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯೋ ಭೂತಿಃ ಧ್ರುವ ನೀತಿರ್ಮತಿರ್ಮಮ. ಯೋಗೀಶ್ವರನಾದ ಕೃಷ್ಣನು ಮತ್ತು ಧನುರ್ಧಾರಿಯಾದ ಅರ್ಜುನನು ಎಲ್ಲಿ ಇರುವರೋ ಅಲ್ಲಿ ಸಂಪದ, ವಿಜಯ, ಸಿದ್ಧಿ, ಸ್ಥಿರನೀತಿ ಸದಾ ನೆಲೆಯಾಗಿರುವವು. ಗೀತಾಶಾಸ್ತ್ರಮಿದಂ ಪುಣ್ಯಂ ಯಃ ಪಠೇತ್ ಪ್ರಯತಃ ಪುಮಾನ್ ವಿಷ್ಣೋಪದಮವಾಪ್ನೋತಿ ಭಯಶೋಕಾದಿ ವರ್ಜಿತಃ. ಗೀತಾಶಾಸ್ತ್ರವನ್ನು ಯಾರು ಪಠಿಸುವರೋ ಅವರು ಭಯಶೋಕಗಳಿಂದ ವರ್ಜಿತರಾಗಿ ವಿಷ್ಣು ಸಾಯುಜ್ಯವನ್ನು ಹೊಂದುವರು. ಇದು ಭಗವದ್ಗೀತೆಯಲ್ಲಿಯ ಉಪನಿಷತ್ತು, ಬ್ರಹ್ಮವಿದ್ಯೆ ಮತ್ತು ಯೋಗಶಾಸ್ತ್ರದ ಸಾರಾಂಶವನ್ನು ಶ್ರೀಕೃಷ್ಣನು ಅರ್ಜುನನಿಗೆ ಉಪದೇಶಿಸಿದ ಗುಣತ್ರಯ ವಿಭಾಗ ಯೋಗ, ಪುರುಷೋತ್ತಮ ಪ್ರಾಪ್ತಿ ಯೋಗ, ದೈವಾಸುರ ಸಂಪದ್ವಿಭಾಗ ಯೋಗ, ಶ್ರದ್ಧಾತ್ರಯ ವಿಭಾಗ ಯೋಗ, ಮೋಕ್ಷ ಸನ್ಯಾಸ ಯೋಗ ಸರ್ವವೂ ಸಮಾಪ್ತವು.
ಓಂ ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.